ಎಲಿ ನನ್ನ ದೇವಿ ಕಾಣುವಳು ಸುಮಬಾಣವೇ ಹುಡುಗಿ ಆಗುವಳು ಗಂಡು ಸೇರಿದೆ ರೀ. ಇವತ್ತ ನನಗೆ ಭಾಳ ಬೇಜಾರಾಗತೈತಿ. ಯಾಕಂದ್ರೆ ನಂಗೆ ಕೆಲ್ಸದ ಮನ್ಯಾಗ ಕೆಲಸ ಬಿಡಿಸ್ಬಿಟ್ರೆ ಇದ್ದಿದ್ದು ಒಂದು ಮನೇನೂ ಹೋಯ್ತು. ನಂಗೆ ನನ್ನ ಹೊಟ್ಟೆ ಹೊಡೆದ್ರಲ್ಲ ಅಂತಂದು ನನಗೆ ಭಾಳ ಬೇಜಾರಾಗತೈತ್ರಿ. ಅದಕ್ಕೆ ನಾನು ಯಾವತ್ತೂ ಮಾಡ್ಲಾರ್ದಕ್ಕೆ ಇವತ್ತು ಒಂದು ತಪ್ಪು ಮಾಡಾಕತ್ತೇನೆ. ಅದೇನಪ್ಪ ಅಂದ್ರೆ, ಸೊ ಇದನ್ನು ಕುಡಿಯಾಕತ್ತೇನೆ. ಇದನ್ನು ಕುಡಿದು ಕುಡಿದ್ರೆ ಏನಾರ ಒಂಚೂರು ಟೆನ್ಷನ್ ಹೋಗುತ್ತಾ ಏನೋ ಅಂತಂದು ಇವತ್ತು ಇದನ್ನು ಕುಡಿಯಾಕತ್ತೇನೆ. ಸೊ ಭಾಳ ಬೇಜಾರಾತ್ರಿ ನಂಗೆ. ನಾನೇನು ತಪ್ಪು ಮಾಡಿದೆ ಅನ್ನಕ್ಕೆ ನನಗೆ ಒಂಥರ ಬೇಜಾರು ಅನ್ಸಾಕತ್ತೈತಿ. ನಾನೇನು ತಪ್ಪು ಮಾತಾಡಿದೆ, ನಾ ಏನು ತಪ್ಪು ಮಾಡಿದೆ ಅನ್ನೋದು. ನಮ್ದವ್ರಿಗೆ ಕಾಲಿಲ್ಲ, ಕೆಲಸ ಮಾಡ್ದವ್ರಿಗೂ ಕಾಲಿಲ್ಲ. ಈಗಿನ ಕಾಲದಾಗ ನಾವು ಯಾರನ್ನ ನಂಬಿ ಜೀವನ ಮಾಡ್ತೀವಿ, ಅವರಿಂದನೇ ಏನಾರ ಆಕ್ಕಿತ್ ಬಿಡಪ್ಪ ಅಂತಂದು ಅವ್ರ ನಮ್ಗೆ ಈ ಥರ ಬೆನ್ನಿನ ಚೂರಿ ಹಾಕಿ ಬಿಡ್ತಾರ. ಅದಕ್ಕೆ ಏನಾರ ಟೆನ್ಷನ್ ಕಮ್ಮಿ ಆಗತ್ತೇನ ಅಂತಂದು ಇದು ಕುಡಿಯಾಕತ್ತೇನೆ ರೀ. ನಿಜವಾಗ್ಲೂ ಫ್ರೆಂಡ್ಸ್, ಯಾವತ್ತೂ ನಾನು ಇಂಥ ಹೊಲಸು ಕೆಲಸ ಮಾಡಂಗಿಲ್ಲ. ಬಟ್ ಇವತ್ತು ಏನೋ ನನಗೆ ಒಂಥರ ಮನ್ಸಿಗೆ ಬೇಜಾರು ಅನ್ನಿಸ್ತು. ಏನಾಗಿತ್ತೆ ಏನೋ, ಇಂಥವೆಲ್ಲ ಕೆಟ್ಟ ವಿಚಾರಕ್ಕೆ ನಾನು ಹೋಗಂಗಿಲ್ಲ. ಸೊ ಯಾವತ್ತು ಏನೋ ಅಂದ್ಕೊಂಡಿರ್ತಾರ ಯಾರಾದರೂ, ಏನಾದರೂ ಹೋಗ್ಲಿ ಬಿಡು ಹಾಳಾಗಲಿ ಅಂತಂದು. ಬಟ್ ನಾವು ಹಾಳಾಗೋರಲ್ಲ. ಆದರೂ ನಂಗೆ ಬೇಜಾರು ಅನಿಸ್ತೈತಿ. ಇದೊಂದು ವಿಡಿಯೋ ಮಾಡಾಕ್ತೀನಿ ನಾನು, ನೋಡಿರಿ ನನ್ನ ವೀಡಿಯೋಸ್ ನೋಡಿರಿ, ನಂಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಸೊ ಇದೊಂದು ನಾನು ಈ ಬಾಟಲ್ ಬಗ್ಗೆ ನಾನೊಂದು ವಿಡಿಯೋ ಮಾಡಾಕತ್ತೀನಿ. ಸೊ ಇದು ನನ್ನ ನಿಜ ಇದ್ದಿದ್ದು ನಾನೇ ಹೇಳಾಕತ್ತೀನಿ. ಇದನ್ನು ವಿಡಿಯೋ ಮಾಡ್ತೀನಿ, ಬಟ್ ಅದು ಹೆಂಗೆ ಬರ್ತೈತೆ ಅನ್ನೋದು ಒಂದು ಕಮೆಂಟ್ ಮೂಲಕ ತಿಳಿಸ್ರಿ.
ರೀ. ನೋಡ್ರಿ, ಈಗ ನಾನಂತ್ರಿ ಇದನ್ನ ತೆಗೆದೆ, ಈಗ ಕುಡಿಯೋದು ಒಂದ ಬಾಕಿ ಐತಿ. ಸೊ ಇದನ್ನ ಕುಡ್ಕೊಂತ ಒಂದು ಹಾಡು ಹೇಳ್ತೀನಿ ನೋಡ್ರಿ. ಸಾರಾಯಿಸಿ ಸೇಲಿ ನನ್ನ ದೇವಿ ಕಾಣುವಳು, ಸುಮ ಬಾಣವೇ ಅವಳಾಗುತ್ತಾ ನನ್ನ ಜೀವ ಸೇರಿದಳು. ಇದು ಹಾಡು ಹೌದೇನ್ರಿ? ನಂಗೆ ಗೊತ್ತಿಲ್ಲ, ಆದ್ರೂ ಹಾಡ್ತಾ ಇದ್ದೀನಿ. ಟೆನ್ಷನಲ್ಲಿ ಇದ್ದೀನಿ, ಆದ್ರೂ ಹೋಗ್ಲಿ ಬಿಡ್ರಿ. ಇದು ಚಲೋ ಐತ್ರಿ, ಇದು ಹಾಡು ಚಲೋ ಐತೆ. ಇದು ಕೊಡುದ ಇದಕ್ಕೆ ಚಾಕ್ನಾನ ಏನೂ ಇಲ್ಲ. ಉಪ್ಪಿನಕಾಯಿ ಇದ್ರ ಉಪ್ಪಿನಕಾಯಿ ತೊಗೊಂಡ್ ಬರ್ರಿ, ನಂಗೆ ಉಪ್ಪಿನಕಾಯಿ ಬೇಕು. ಉಪ್ಪಿನಕಾಯಿ ಇದ್ರ ಮಸ್ತ್ ಆಗತ್ತ. ಹ್ಞೂ ಆಮೇಲೆ ಇನ್ನೊಂದು ಹೇಳಿ, ಒಳಗೆ ಸೇರಿದರೆ ಗುಂಡು, ಹುಡುಗಿ ಆಗುವಳು ಗಂಡು, ನಸೆ ಏರಿದೆ. ಮುಂದಿಂದ ಯಾವ ವಿಡಿಯೋ ಗೊತ್ತಾಗ್ತಿಲ್ರಿ ನಂಗೆ, ಮುಂದಿಂದ ಯಾವ ವಿಡಿಯೋ. ಒಳಗೆ ಸೇರಿದರೆ ಗುಂಡು, ಹುಡುಗಿ ಆಗುವಳು ಗಂಡು, ನಸೆ ಏರಿದೆ. ಏನದು ಮತ್ತೆ ಹೇಳ್ರಿ, ಮುಂದಿನ ಹಾಡು ಹೇಳ್ರಿ ನೀವು. ಏನೋ ಬೇಜಾರಾಗೈತೆ ಅಂತಂದೆ ಇವತ್ತು ಒಂದಿನ ನಾನು ಕುಡ್ದೇನೆ, ಹೇಳ್ರಿ. ಆಮೇಲೆ ನಂಗೆ ಉಪ್ಪಿನಕಾಯಿ ಬೇಕು ಹೇಳ್ರಿ, ಮುಂದಿನ ಹಾಡು ಹೇಳ್ರಿ. ಕಾಲಿ ಕೊಟ್ರು ಬಾಟ್ಲಿ ಹಾಗೆ ಲೈಫು ಹೆಂಡತಿಯ ವೈಫ್. ಮುಂದೆ ಏನದ, ಖಾಲಿ ಬಟ್ಲ ಹಂಗೆ ಬಟ್ಲ ಹಂಗೆ ಲೈಫು. ಮುಂದೆ ಸುಮ್ಮ ಒಂದೊಂದೇ ಲಿರಿಕ್ಸ್ ಒಂದೊಂದೇ ಲಿರಿಕ್ಸ್ ಬರ್ತಾ ಇದ್ದಾವೆ. ಮುಂದೆ ಯಾರು ಹೇಳಬೇಕು ಹೇಳ್ರಿ? ನೀವು ಹೇಳಿದ್ರೆ ಮಾತ್ರ ನಾನು ಈಗ ಮುಂದಿಂದ ವಿಡಿಯೋ ಹಾಡೋದು. ಹಾಂ, ಈಗ ಹೇಳ್ಬೇಕು. ನಾನು ಒಂದು ನೈಂಟಿ ಹಾಕ್ತೀನಿ, ನೀವು ಹೇಳ್ಬೇಕಂದ್ರೆ ಹೇಳ್ಬೇಕು. ನಂಗೆ ಬೇಜಾರಾಗೈತಿ, ನನ್ನ ಮನ್ಸಿಗೆ ಪೆಟ್ಟಾಗೈತಿ. ಸೊ ನಂಗೆ ನೀವು ಉಪ್ಪಿನಕಾಯಿ ತಂದು ಕೊಟ್ಟು ಆ ಲಿರಿಕ್ಸ್ ಹೇಳ್ಬೇಕು. ಯಾವ್ದ್ಯಾವ್ದು? ಸಾರಾಯಿಸಿ ಸೇಲಿ ನನ್ನ ದೇವಿ ಕಾಣುವಳು, ಹಾಂ ಇದೊಂದಕ್ಕೆ. ಆಮೇಲೆ ಇನ್ನೊಂದು ಯಾವುದು ಯಾವುದು ಹ್ಞೂ ಯಾವುದು ಹೇಳಿದ್ನಲ್ಲ, ಒಳಗೆ ಸೇರಿದರೆ ಗುಂಡು, ಹುಡುಗಿ ಆಗುವಳು ಗಂಡು. ಹಾಂ, ನಸೆ ಏರಿದೆ ಮುಂದೆ ಏನಿದೆ ಅದು ನನಗೆ ಗೊತ್ತಿಲ್ಲ, ಅದಕ್ಕೆ ನೀವು ಹೇಳಬೇಕು. ಹಾಂ, ಅದನ್ನು ನೀವು ಹೇಳಬೇಕು. ಆಮೇಲೆ ಖಾಲಿ ಕ್ವಾಟ್ರ್ ಬಾಟ್ಲಿ ಹಾಗೆ ಲೈಫು, ಹೆಂಡತಿಯ ಹೆಂಡತಿ ಆಗೋಳೆ ವೈಫು, ಏನೋ ಗೊತ್ತಿಲ್ಲ ಮುಂದಿಂದು. ಅದಕ್ಕೆ ಅದನ್ನು ನೀವು ಹೇಳಿದ್ರೆ ಮಾತ್ರ ನಾನು ಮುಂದೆ ಹಾಡ್ತೀನಿ. ಆಮೇಲೆ ಇನ್ನೊಂದು ಯಾವುದು ಯಾವುದು ಇನ್ನೊಂದು ಹಾಡು ಹೇಳಬೇಕು. ಇನ್ನೊಂದು ಮೂರೇ ಆಗಿದ್ದಾವ, ನಾನು ಹಾಡಿದ್ದು ಮೂರು. ಈಗ ನೀವು ನೀವು ಒಂದು ಹಾಡ್ರಿ, ನಾಲ್ಕಾಗತ್ತೆ. ಈಗ ನಾವು ಮೂರು ಹಾಡಿದ್ವಿ, ಮೂರು ಹಾಡಿದ್ವಿ. ಅದೇ ನಂಗೆ ಟೆನ್ಷನ್ ಭಾಳ ಐತಿ. ಹಾಂ, ನನಗೆ ಟೆನ್ಷನ್ ಭಾಳ ಇರೋ ಸಂಬಂಧ ನಾನು ಕುಡ್ದೀನಿ. ನಂಗೆ ಅದು ಗೊತ್ತಿಲ್ಲ, ನಂಗೆ ಏನಂದ್ರೆ ಹೇಳಬೇಕು. ಆಮೇಲೆ ಇನ್ನು ಯಾವುದು ಓಕೆ, ನನಗೆ ಏನಪ್ಪ ಅಂದರೆ ನಂಗೆ ಉಪ್ಪಿನಕಾಯಿ ಬರಲಿಲ್ಲ, ಏನು ಬಂದಿಲ್ಲ, ನಾನು ಮಲ್ಕೋಬೇಕು. ಇನ್ನೊಂದು ಏನು ಗೊತ್ತಾ, ಇನ್ನೊಂದು ಹಾಡು ಹೇಳ್ರಿ, ಇನ್ನೊಂದು ಹಾಡು ಹೇಳ್ರಿ. ಇನ್ನೊಂದು ಹಾಡು ಹೇಳಿದ್ರೆ ನಾನು ಅಷ್ಟ ಬಿಡ್ತೇನೆ, ಎಲ್ಲಿಕ್ರ ಇಲ್ಲ. ನಂಗೆ ಹಾಡು ಹೇಳ್ರಿ, ಯಾವ್ದಾರ ಒಂದು ಬಾಟ್ಲಿ ಮೇಲೆ ಒಂದು ಹಾಡು ಹೇಳ್ರಿ ಹೇಳ್ರಿ. ಸಾರಿ ಸಾರಿ ಫ್ರೆಂಡ್ಸ್, ಇದೊಂದು ವಿಡಿಯೋ ಸಲುವಾಗಿ ಇದೊಂದು ವಿಡಿಯೋ ಮಾಡಿದ್ದೆ. ಏನೋ ಅಂಥದ್ದೇನಿಲ್ಲ, ಮತ್ತೆ ಎಲ್ಲರ ಕುಡ್ದಾಳ ಸೊ ಬೀಳಕತ್ತಿತ್ತು ಆಗಲಿ ನನಗೆ ಅದಕ್ಕೂ ಇದಕ್ಕೂ ಆಗಿ ಬರಂಗಿಲ್ಲ ರೀ. ಅದ್ರ ಸಂಬಂಧ ಇದೊಂದು ಏನ ಕಾಲ್ಪನಿಕ ಸನ್ನಿವೇಶ ಒಂಚೂರು ಇದನ್ನು ತೊಗೊಂಡಿದ್ದೀನಿ. ಸೊ ಯಾರು ತಪ್ಪು ತಿಳ್ಕೊಬೇಡ್ರಿ ಫ್ರೆಂಡ್ಸ, ಹಂಗೆ ಬೈಬೇಡ್ರಿ ನಂಗೆ, ಏನಪ್ಪ ಈಕಿ ಎಂಥದ್ದು ಹಾಕಾಕತ್ತಾಳ ವಿಡಿಯೋ ಅಂತಂದು. ಒಂದೊಂದು ಸಿಚ್ ಸಿಚುವೇಶನ್ದಾಗ ಸೊ ಒಬ್ಬೊಬ್ಬರು ಮಾಡುವ ತಪ್ಪುಗಳು ಇದೆ ರೀ. ಅದ್ರ ಸಂಬಂಧ ಟೆನ್ಷನ್ ಎಷ್ಟೇ ಇದ್ರೂ ನಾವು ಸ್ಟ್ರಾಂಗಾಗಿ ಇದ್ದು ನಾವು ಹೋರಾಡಬೇಕು ಹೊರತು ನಾವು ಯಾವತ್ತೂ ಕುಗ್ಗಬಾರ್ದು ಒಂದು. ಅದ್ರ ಸಂಬಂಧ ಇಂಥವೆಲ್ಲ ಯಾರೂ ದಯ ದಯವಿಟ್ಟು ಮಾಡಕ್ಕೆ ಹೋಗ್ಬೇಡ್ರಿ ಹೆಣ್ಮಕ್ಳಾಗಲಿ. ಸೊ ಏನೋ ನಾನು ಒಂದು ಚೂರು ಇದನ್ನು ಸೊ ನಿಮಗೂ ಎಂಟರ್ಟೈನ್ಮೆಂಟ್ ಆಗತ್ತಾ ಅಂತಂದು ಇದೊಂದು ವೀಡಿಯೋ ಮಾಡೀನಿ. ಏನಾದರೂ ತಪ್ಪಿದ್ರೆ ನಂಗೆ ಕ್ಷಮಿಸ್ಬಿಡ್ರಿ. ನನಗೆ ಮಾಡುವಾಗ ಅದು ಹಿಡ್ಕೊಂಡು ನಾನು ನಿಜವಾಗ್ಲೂ ಅದನ್ನು ಹಿಡಿಯೋಂಗೂ ಇಲ್ಲ. ಇವತ್ತೇ ಹಿಡ್ದಿದ್ದದು, ಏನೋ ಯಾರೋ ತಂದಿಟ್ಟಿದ್ದದು.
ಯಾರೋ ಇಲ್ಲಿ ಕಸದಾಗ ತಂದಿಟ್ಟಿದ್ರು. ಸೊ ಏನೋ ಅಂದ್ಕೊಂಡೆ, ತಡಿಪ ಏನಾರ ಒಂದು ವೀಡಿಯೋ ಮಾಡೇ ಬೇಡಾನ ಇದಕ್ಕೂ ಅಂದ ಅಂತಂದು ಅದೊಂದು ವೀಡಿಯೋ ಮಾಡಿದೆ ನಾನು. ಅದಕ್ಕೆ ಮತ್ತೆ ಏನಾದರೂ ತಪ್ಪು ತಿಳ್ಕೊಂಡು ಇಡೀ ಊರೇ ಹಬ್ಬಸ್ಬ್ಯಾಡ್ರಪ್ಪ ಫ್ರೆಂಡ್ಸ್, ಮತ್ತು ನಾನು ಹಾಕ್ಕೊಂಡು ಹೊಡೆದ ಬಿಡ್ತಾರೆ ನಿಮ್ಮ ಮನ್ಯಾಗ, ಯಪ್ಪ ಏನು ಮಾಡಾಕತ್ತಾಳಪ್ಪ ಅಂದ್ಕಿ ಅಂತಂದು. ನಾ ಭೂಮಿ ಮೇಲೆ ಇರಂಗಿಲ್ಲ, ಹಂಗೆ ಮಾಡ್ತಾರೆ. ಅದ್ರ ಸಂಬಂಧ ಏನು ಅಂತ ಅದೇನು ಸೀರಿಯಸ್ ಇಲ್ಲರಿ. ಇದೊಂದು ಒಂಚೂರು ವೀಡಿಯೋ ಹಾಕಿದ್ದೀನಿ, ಯಾಕಂದ್ರೆ ಟೆನ್ಷನ್ ಇರುವಾಗ ಇದು ಇವಾಗ ಕಾಮನ್ ಆಗಿಬಿಟ್ಟಿದೆ. ಸೊ ಇದನ್ನೆಲ್ಲ ಅದ್ರ ಸಂಬಂಧ ಎಷ್ಟು ಟೆನ್ಷನ್ ಇದ್ದರೂ ನಾವು ಸ್ಟ್ರಾಂಗ್ ಆಗಿ ಹೋರಾಡ್ಬೇಕ್ರಿ. ಅದ್ರ ಸಂಬಂಧ ಇದೊಂದು ವಿ ಚಿಕ್ಕ ವಿಡಿಯೋ ಮಾಡೇನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ನಗು ಬಂದ್ರೆ ನಗ್ರಿ, ಒಂದೊಂದು ಕಮೆಂಟ್ ಕಳಿಸ್ರಿ, ನಗುದು ನಿಮ್ಮ ಸ್ಮೈಲ್ ಕೊಡೋದು. ಸಿಟ್ಟು ಬಂದ್ರೆ ಸಿಂಬಲ್ಸ್ ಸಿಟ್ಟು ಸಿಟ್ಟಿಂದು ಸಿಂಬಲ್ಸ್ ಕಳಿಸ್ರಿ, ಹಂಗೆ ಬೇಜಾರಾದರೆ ಕಳಿಸ್ರಿ. ಸೊ ಎಲ್ಲದಕ್ಕೆ ಕಳಿಸ್ರಿ ವಿಡಿಯೋ. ನಿಮಗೆ ಒಟ್ಟು ಇನ್ನೊಬ್ಬರ ವಿಡಿಯೋದಿಂದ ನಿಮ್ಗೆ ಎಂಟರ್ಟೈನ್ಮೆಂಟ್ ಸಿಗಬೇಕು ಅಷ್ಟೇ. ಅದೇ ಕಾರಣಕ್ಕೆ ನಾವು ಒಂಚೂರು ಏನೋ ಪ್ರಯತ್ನ ಪಟ್ಟೆ, ಅದು ಚಲೋ ಬಂದೈತೆ ಇಲ್ಲೋ ನಿಮ್ಗಳ ಕಮೆಂಟಿಂದ ನಾನು ನೋಡಿ ಕಲಿಬೇಕಷ್ಟೆ. So sorry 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 sorry, ಕ್ಷಮಿಸ್ಬಿಡ್ರಿ friends, ನಾನೇನು ತಪ್ಪು ಮಾಡೇನಿ ಈ ವಿಡಿಯೋದಾಗ, ನಂಗೆ ಕ್ಷಮಿಸ್ಬಿಡ್ರಿ. ಸೊ ಅಂಥವೆಲ್ಲ ಕೆಲಸ ಮಾಡೋಂಗಿಲ್ಲ. ಮತ್ತು ನೋಡಿರಿ, ಇವತ್ತಿಂದ ಈ ವಿಡಿಯೋ ನನ್ನ ಇಷ್ಟ ಆದರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸು. ಹೊಸದಾಗಿ ಯಾರು ನೋಡಾಕತ್ತೀರಿ ನನ್ನ ಚಾನಲ್ನ ಅವರು ಎಲ್ಲರೂ ಕೂಡ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಆಮೇಲೆ ಇನ್ನೊಂದು ಏನು ಗೊತ್ತಾ, ಇಲ್ಲೇ ನಾನು ರೀ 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 ಅಂತ ಹೇಳ್ತಾ ಇದ್ದೆ. ಸೊ ಅದು ಯಾರು ಇಲ್ಲರಿ, ನನ್ನ ಖಾಯಂ ನನಗೆ ಫೇವ್ರೆಟ್ ಜಾಗ ಅಂದರೆ ಇದೇ ಜಾಗ. ಇದು ಅಂದರೆ ನಮ್ಮ ರೂಮ್ ಬಿಟ್ಟು ಇದೆ, ಈ ಕಡೆ ಇದೆ. ಅದ್ರ ಸಂಬಂಧ ಇಲ್ಲಿ ಯಾರ್ದು ಕಾಟ ಇರಂಗಿಲ್ಲಪ್ಪ, ಯಾ ನಾವು ಒಬ್ಬಳೇ ಇರೋದಿಲ್ಲೇ. ಅದ್ರ ಸಂಬಂಧ ನಾನು ರೀ ರೀ ಅಂತಂದು ಇದು ಮಾಡಿದೆ. ನೋಡ್ರಿ, ಯಾರ್ಯಾರಿಲ್ಲ ಇಲ್ಲಿ, ಕಟ್ಗಿ, ಇಲ್ಲಿ ಗಿಡ, ನಮ್ಮ ಅರ್ಬಿ, ಆಮೇಲೆ ಕಸದ ಬಕೆಟ್ ಎಲ್ಲ ಅದಾವ್ರಿ. ಅದ್ರ ಸಂಬಂಧ ಸೊ ಯಾರು ತಪ್ಪು ತಿಳ್ಕೊಂಡು ಇದು ಮಾಡಕ್ಕೆ ಹೋಗ್ಬೇಡ್ರಿ, ಯಾರು ಇಲ್ಲ, ನಮ್ಮ ಮನೆಯವರು ಇಲ್ಲ. ಅದ್ರ ಸಂಬಂಧ ಮತ್ತು ನಮ್ಮ ಮನೆಯವ್ರು ಅದಾರ, ಇಂಥವೆಲ್ಲ ವೀಡಿಯೋ ಮಾಡಕ್ಕೆ ಹಚ್ಚಾರ ಅಂತಂದು ತಿಳ್ಕೊಂಡ್ರಿ. ಮತ್ತು ನೋಡ್ರಿ, ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.